Kuvempu ಎನ್ನುವುದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರ ಕಾವ್ಯನಾಮ. ಪುಟ್ಟಪ್ಪನವರು ಕ್ರಿಸ್ತಶಕ 1904ರ ಡಿಸೆಂಬರ್ 29ರಂದು ಜನಿಸಿದರು. ಪುಟ್ಟಪ್ಪನವರ ಅಪ್ಪ ವೆಂಕಟಪ್ಪನವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯವರು. ಕುವೆಂಪು ಅವರ ತಾಯಿಯ ತವರು ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೂಡಿಗೆ ಗ್ರಾಮ. ಕುವೆಂಪು ಅವರ ಪ್ರಾಥಮಿಕ ಹಾಗೂ ಉನ್ನತ ವ್ಯಾಸಂಗವು ಶಾಲೆ, ಕಾಲೇಜು, ವಿಶ್ವವಿದ್ಯಾನಿಲಯಗಳಲ್ಲಿ ನಡೆದರೂ ಅವರ ಸಹೃದಯತೆಯನ್ನು ಅರಳಿಸಿದ್ದು ಭಾವುಕತೆಯ ವಿಕಸನಕ್ಕೆ ಕಾರಣವಾದುದು ಪ್ರಕೃತಿ ಮಾತೆಯ ಸಿರಿಸೊಗಸು ಎನ್ನಬಹುದು. ತಳುಕಿನ ವೆಂಕಣ್ಣಯ್ಯ, BM Shri, AR ಕೃಷ್ಣಶಾಸ್ತ್ರಿಗಳ ಅಚ್ಚುಮೆಚ್ಚಿನ ಶಿಷ್ಯರಾಗಿ ಕಲಿತವರು ಕುವೆಂಪು. MA pass ಮಾಡಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ವೃತ್ತಿಜೀವನ ಆರಂಭಿಸಿದ ಕುವೆಂಪು ಅಲ್ಲೇ 26 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಕುವೆಂಪು ಅವರ ಕವಿತೆಗಳಲ್ಲಿ, ಕಾದಂಬರಿ, ಸಣ್ಣ ಕಥೆಗಳಲ್ಲಿ ಕಾಡು ಒಂದು ಪಾತ್ರವಾಗಿ ಬರುತ್ತದೆ. ನಿಗೂಢ ನಿಸರ್ಗದ ವಿಸ್ಮಯ ವಿಶೇಷಗಳು ಅವರಿಗೆ ಸದಾ ಸ್ಫೂರ್ತಿಯ ಸೆಲೆ. ಇದಕ್ಕೆ ಸಾಕ್ಷಿ ಅವರ ಮಹತ್ಕೃತಿಗಳಾದ ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕಾದಂಬರಿಗಳು. ಕುವೆಂಪು ಆರಂಭದಲ್ಲಿ ಆಂಗ್ಲ ಭಾಷೆಯಲ್ಲಿ ಕಾವ್ಯರಚನೆ ಮಾಡಿದರಂತೆ. ಅವರ ಮೊದಲ ಆಂಗ್ಲ ಕೃತಿ ಬಿಗಿನರ್ಸ್ ಮ್ಯೂಸ್. ಅದನ್ನು ಓದಿದ ಐರಿಷ್ ಕವಿ ಜೇಮ್ಸ್ ಕಸಿನ್ಸ್ ಕನ್ನಡದಲ್ಲಿ ಬರೆಯಿರಿ ಎಂದ ಕಿವಿಮಾತು ಕುವೆಂಪು ಅವರ ಕವಿಮಾತು ಕನ್ನಡದಲ್ಲಿ ಪ್ರವರ್ಧಮಾನಕ್ಕೆ ಬರಲು ಪ್ರೇರಣೆಯಾಗುತ್ತದೆ. ಕುವೆಂಪು 1928ರಲ್ಲಿ ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಬರೆದರು. 1924ರಲ್ಲಿ ಪ್ರಕಟವಾದ ಅಮಲನ ಕಥೆಯಿಂದ 1989ರಲ್ಲಿ ಅವರು ಪ್ರಕಟಿಸಿದ ನೆನಪಿನ ದೋಣಿಯ ತನಕ ಕುವೆಂಪು ಅವರು ರಚಿಸಿದ ಕೃತಿಗಳು 70. ಕ್ರಿಸ್ತ ಶಕ 1964ರಲ್ಲಿ ರಾಷ್ಟ್ರಕವಿ ಎಂದು ಮಾನ್ಯರಾಗಿರುವ ಕುವೆಂಪು ನಮಗೆ ವಿಶ್ವಮಾನವರಾಗಿ ಗೋಚರಿಸುತ್ತಾರೆ. ಕುವೆಂಪು ಅವರು ರಚಿಸಿದ ಮೋಡಣ್ಣನ ತಮ್ಮ, ಮರಿವಿಜ್ಞಾನಿ ಕೃತಿಗಳು ಮಕ್ಕಳ ಸಾಹಿತ್ಯಕ್ಕೊಂದು ಕೊಡುಗೆಯೇ ಹೌದು. ಪಕ್ಷಿಕಾಶಿ, ಕೊಳಲು, ಪಾಂಚಜನ್ಯ, ಚಂದ್ರಮಂಚಕೆ ಬಾಚಕೋರಿ ಇವು ಕುವೆಂಪು ಅವರ ಕವನ ಸಂಕಲನಗಳಾದರೆ ರಕ್ತರಾತ್ರಿ, ಶುದ್ರ ತಪಸ್ವಿ, ಬೆರಳ್ಗೆ ಕೊರಳ್ ಪ್ರಮುಖ ನಾಟಕ ಕೃತಿಗಳು.
ಕುವೆಂಪು ಅವರ ಮೇರುಕೃತಿ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯ. ಈ ಕೃತಿಗೆ ಕುವೆಂಪು ಅವರಿಗೆ 1968ರಲ್ಲಿ ಜ್ಞಾನಪೀಠ ಗೌರವ ತಂದುಕೊಟ್ಟ ಮಹತ್ಕೃತಿಯಾಗಿದೆ. ಶ್ರೀರಾಮಾಯಣ ದರ್ಶನಂ ಕೃತಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳೂ ಲಭಿಸಿವೆ ಎನ್ನುವುದು ಉಲ್ಲೇಖನೀಯ. ಕುವೆಂಪು ಅವರಿಗೊಲಿದ ಪ್ರಶಸ್ತಿ ಪುರಸ್ಕಾರಗಳು ಹಲವು. 39ನೆಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪಟ್ಟ ಇವರದು. 1958ರಲ್ಲಿ ಪದ್ಮವಿಭೂಷಣ, 1988ರಲ್ಲಿ ಪಂಪ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಕುವೆಂಪು ಅವರು ನಮಗೆ ಓರ್ವ ವ್ಯಕ್ತಿಯಾಗದೆ ಮಹಾನ್ ಶಕ್ತಿಯಾಗಿ ವಿಶ್ವಮಾನವರೇ ಆಗುತ್ತಾರೆ. ಕುವೆಂಪು ಅವರು ರಚಿಸಿದ ಓ ನನ್ನ ಚೇತನ ಆಗುನಿ ಅನಿಕೇತನ ಗೀತೆ ವಿಶ್ವಮಾನವ ಮನೋಭಾವದ ಮಂದಿಯ ಹೃನ್ಮನಗಳಲ್ಲಿ ಸದಾ ಅನುರಣಿಸುತ್ತದೆ. ಕುವೆಂಪು ಅವರಲ್ಲಿನ ಕವಿಯನ್ನು, ಸಾಹಿತಿಯನ್ನು, ಎಲ್ಲಕ್ಕಿಂತ ಮಿಗಿಲಾಗಿ ವಿಶ್ವಮಾನವನನ್ನು ನೋಡಬೇಕಾದರೆ ಅವರ ಎಲ್ಲ ಕೃತಿಗಳನ್ನು ಓದಬೇಕು, ಓದಿ ಅರ್ಥ ಮಾಡಿಕೊಳ್ಳಬೇಕು.
ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ.
ಕುವೆಂಪು ಆ ಹೆಸರಿನಲ್ಲಿದೆ ಒಂದು ತಂಪು, ಕನ್ನಡತನದ ಪೆಂಪು. ಕ್ರಿಸ್ತಶಕ 1994ರಲ್ಲಿ ಕನ್ನಡದ ವಿಶ್ವಚೇತನ ಕುವೆಂಪು ಭೌತಿಕವಾಗಿ ಅಸ್ತಂಗತರಾದರೂ ಅವರು ಕೊಟ್ಟಿರುವ ವಿಶ್ವಮಾನವ ಸಂದೇಶ ಸದಾ ಪ್ರಸ್ತುತ.